ಶುರು ಮಾಡೋಕ್ ಮುಂಚೆ ಅನುಶ್ರೀ ಮೇಡಮ್ ಬಗ್ಗೆ ಸ್ವಲ್ಪ ಮಾತಾಡಬೇಕು.
ಅಯ್ಯಯ್ಯೋ.
ಅಂದರೆ ನಾವು ಡೈಲಾಗ್ ರೈಟರ್ಸು ಓಡಾಡ್ತಿರ್ತೀವಿ. ಸೊ ಜನಗಳ ಮಾತು ಹೇಗಿರುತ್ತೆ ಅಂದರೆ, ನೀವು ಸಣ್ಣ ಆಗಿದ್ದೀರಾ ದಪ್ಪ ಆಗಿದ್ದೀರಾ ಅನ್ನೋ ಚರ್ಚೆ ಆಗ್ತಾ ಇತ್ತು. ಅಂದರೆ ಮೇಡಮ್ ಅನುಶ್ರೀ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಅವ್ರು ಯಾಕೋ ದಪ್ಪ ಆಗ್ತಾ ಇದ್ದಾರೆ ಅಂತ, ಇಲ್ಲ ಮದುವೆ ಆದರೆ ಸರೋಗ್ತಾರೆ ಅಂತ. ಆಮೇಲೆ ಮದುವೆ ಆದ್ಮೇಲೆ ಇನ್ನೊಂದು ಚಿಂತೆ ಬಂತದ್ದು, ನಿಮ್ಮ ಯಜಮಾನ್ರು ಅಡುಗೆ ಮಾಡ್ತಾರೆ ಅಂತ ಏನಾದ್ರು, ಅಯ್ಯೋ ಅಡುಗೆ ಮಾಡಿದ್ರೆ ತಿಂದು ಇನ್ನೂ ದಪ್ಪ ಬಿಡ್ತಾರಲ್ಲ ಅಂತ. ಅಂದ್ರೆ ಆ ಚರ್ಚೆಗಳು ತುಂಬಾ ಚೆನ್ನಾಗಿರುತ್ತೆ, ಅಂದ್ರೆ ನಿಮ್ಮ ಮೇಲೆ ಅಷ್ಟು ಪ್ರೀತಿ ಇರುತ್ತೆ ಅಂತ.
ಹೌದು ಸರ್.
ಬಟ್ ಸಣ್ಣ ಕಾಣ್ತಾ ಇದ್ದೀರಾ.
Thank you Masti sir.
ಇನ್ನು ಅವ್ರದ್ದು ನಮ್ದು ತುಂಬಾ ಆ, ಹಳೆ ಗೆಳೆತನ. ಆ, ಅಗ್ರಜ ಅನ್ನೋ ಒಂದು ಸಿನಿಮಾದಲ್ಲಿ ಇಬ್ರು ಪರಿಚಯ ಆಗಿದೆ ಒಂದು ಟೀ ಅಂಗಡಿ ಹತ್ರ. ಸೊ ಬದುಕು ಟೀ ಅಂಗಡಿಯಿಂದ ಓರಾಯನ್ ಮಾಲ್ಗೆ ಬಂದು ನಿಲ್ಸಿದೆ. ಆ, ನಿಜಕ್ಕೂ ಸಿನಿಮಾ ಗ್ರಾಮರ್ ಏನೊಂದು ಸ್ಟೇಜಸ್ ಇರುತ್ತಲ್ಲ, ಒಂದು ಅಸಿಸ್ಟೆಂಟ್ ಡೈರೆಕ್ಟರಿಂದ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಕಲಿತು ಇವತ್ತು ಗೀತಾ, ಹೊಯ್ಸಳ, ತದನಂತರ ಈಗ ಈ ಸಿನಿಮಾ, ಮತ್ತೆ ಯಾವುದು ಇನ್ಫ್ಲೂಯೆನ್ಸು ಮತ್ತೊಂದು ಇಲ್ಲ, ಕೆಲಸ ನೋಡಿ ಕೆಲಸ ತಗೊಳುವಂಥ ವ್ಯಕ್ತಿ. ನನಗೆ ತುಂಬ ಇಷ್ಟವಾದ ಡೈರೆಕ್ಟ್ರು ವಿಜಯ್ ಅವರು. ಸೊ ಈ ಸಿನಿಮಾ ಶುರುವಾಗಬೇಕು ಅಂತ ನನಗೆ ಹೇಮಂತ್ನ ಪರಿಚಯ ಮಾಡಿಸಿದ್ದು ಮಾಲೂರ್ ಶ್ರೀನಿವಾಸ್ ಕೋರಿಯೋಗ್ರಾಫರ್. ಸರಿ, ಅವರು ನನಗೆ ಹೇಮಂತ್ನ ಪರಿಚಯ ಮಾಡಿಸಿದ್ರು. ಹೇಮಂತ್ನ ಕೇಳಿದೆ, ಯಾವ ಥರ ಏನು ಯಾವ ಥರ ಸಿನಿಮಾ ಆಗಬೇಕು ಅಂತಿದ್ದಾಗ ರೆಡಿ ಆಗಿದ್ರು. ಅಂದರೆ ನಮ್ಮ ಕನ್ನಡಿಗರಿಗೆ ನಮ್ಮ ಹುಡುಗ ಅಂತ ಅನ್ಸ್ಬಿಟ್ರೆ ಅಪ್ಕೊಂಡ್ಬಿಡ್ತಾರೆ.